Hi all, welcome back Ramya vlogs in Kannada. Please ನನ್ನ ಚಾನಲ್ ಯಾರು ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ನಾನಿವತ್ತು ನಮ್ಮ ಮನೆ ಹತ್ರ ಇರೋವಂಥ ಒಂದು ಹಲಸಿನ ಗಿಡದ ಹತ್ರ ಈ ಥರ ಎರಡು ಮೀಡಿಯಮ್ ಸೈಜ್ ಕಾಯಿನ ಕಿತ್ಕೊಂಬಂದಿದ್ದೆ. ಎಳೆಕಾಯಿ ಅಂತಾರಲ್ಲ ಆ ಥರದ್ದು, ಬಲ್ತಿರಬಾರ್ದು ಮತ್ತು ಅದರೊಳಗೆ ಬೀಜ ಆಗಿರಬಾರ್ದು, ಆ ಥರದ್ದು ಕಾಯಿನ ತೊಗೊಂಬಂದು ಫಸ್ಟು ನಾನಿಲ್ಲಿ ಕೈಗೆ ಎಣ್ಣೆ ಸವರ್ಕೊತಾ ಇದ್ದೀನಿ. ಯಾಕೆಂದರೆ ಇದರಲ್ಲಿ ಅಂಟಿರುತ್ತಲ್ಲ, ಅಂಟಬಾರ್ದು ಅಂತ. ನೋಡಿ, ಈ ಥರ ಕೊಯ್ಕೊಂಡಾಗ ಇದರಲ್ಲಿ ಹಾಲು ಬರುತ್ತೆ. ಆ ಹಾಲನ್ನ ಒಂದು ಟಿಶ್ಯೂ ಪೇಪರಿಂದ ನಾವು ಒರೆಸ್ಕೊಬೇಕಾಗುತ್ತೆ. ನೀಟಾಗಿ ಒರೆಸ್ಕೊಂಡ್ರೆ ಆ ಹಾಲು ಬರುತ್ತಲ್ಲ, ಅದೆಲ್ಲ ಅಂಟುತ್ತೆ. ಅದಕ್ಕೋಸ್ಕರ ನಾವು ಟಿಶ್ಯೂ ಪೇಪರಿಂದ ಫಸ್ಟ್ ಅದನ್ನ ನೀಟಾಗಿ ಒರೆಸ್ಕೊಂಬಿಟ್ರೆ, ಒಂದು ಸತಿ ಒರೆಸ್ಕೊಂಡ್ರೆ ಸಾಕು. ನೋಡಿ, ನಾನು ಎರಡು ಸ್ಟೆಪ್ಪಲ್ಲಿ ಕಟ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಈ ಸ್ಟೆಪ್ಪಲ್ಲಿ ನಾನು ಕಟ್ ಮಾಡ್ತಾಯಿದ್ದೀನಿ. ಈ ಸ್ಟೆಪ್ಪಲ್ಲಿ ಈ ಥರ ಫಸ್ಟಿಗೆ ನಾವು ಹೊರಗಡೆದು ಯಾವುದನ್ನು ತೆಗಿಯಲ್ಲ, ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ತಕ್ಕೊಳ್ತಾ ಹೋಗ್ತೀವಿ. ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಫಸ್ಟ್ ಸ್ಟೆಪ್ಪು. ಇನ್ನೊಂದು ಸೆಕೆಂಡ್ ಸ್ಟೆಪ್ ನಾನು ಯಾವ ರೀತಿ ತೋರಿಸ್ತೀನಿ ಅಂದರೆ, ನೋಡಿ, ಫಸ್ಟು ನಾನು ಎರಡರಲ್ಲೂ ಸೇಮ್ ಫಸ್ಟ್ ಪ್ರೊಸೀಜರು ಈ ಥರ ಮುಂದಿನ ತೊಟ್ಟನ್ನ ಕೊಯ್ಕೊಬೇಕಾಗುತ್ತೆ. ನೆಕ್ಸ್ಟ್ ಇದು ಎರಡನೇ ಸ್ಟೆಪ್ಪಲ್ಲಿ ಸುತ್ತ ಫಸ್ಟಿಗೆ ಹೊರಗಡೆದನ್ನೆಲ್ಲ ಕೊಯ್ಕೊಳ್ತಾ ಇದ್ದೀನಿ. ಈ ಕೆತ್ಕಾಯಿ ಯಾವ ಥರ ಮುಂಚೆ ಕುಡ್ಲಲ್ಲೆಲ್ಲ ಕೆತ್ತಾರೆ ಇದೇ ಥರನೇ ಕೆತ್ತುತ್ತಾ ಇದ್ದಿದ್ದು. ಹಾಗಾಗಿ ನಾವು ಈಗೆಲ್ಲ ಚಾಕುವಲ್ಲೇ ನಾನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು ಸತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಈಸಿ ಅನಿಸುತ್ತೆ ಕೆಲಸ. ಹಾಗಾಗಿ ಈ ಸ್ಟೆಪ್ಪು ನನಗೆ ತುಂಬ ಈಸಿ ಅನಿಸುತ್ತೆ. ನಿಮಗೆ ಯಾವ ಸ್ಟೆಪ್ ಈಸಿ ಆ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂದು ಮೀಡಿಯಮ್ ಸೈಜಾಗಿ ನಾನು ಪೀಸ್ಗಳನ್ನ ಮಾಡ್ಕೊತಾ ಇದ್ದೀನಿ. ನಿಮಗೆ ದಪ್ಪ ಬೇಕು ಅಂದರೆ ದಪ್ಪ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಮೀಡಿಯಮ್ ಸೈಜಾಗೂ ನಾವು ಕಟ್ ಮಾಡ್ಕೊಬೋದು. ನಿಮಗೆ ಯಾವ ರೀತಿ ಅನುಕೂಲ ಆ ರೀತಿ ಕಟ್ ಮಾಡ್ಕೊಳ್ಳಿ. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಪೀಸಸ್ನ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಂಡಿರೋಂಥ ಹಲಸಿನಕಾಯಿನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಒಂದು ಹಲಸಿನಕಾಯಿ ಮುಳುಗೋಷ್ಟು ನೀರು, ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು, ಯಾಕೆಂದರೆ ಕಾಯಿ ಕರ್ಗಾಗಬಾರ್ದು, ಅದಕ್ಕೋಸ್ಕರ ಉಪ್ಪನ್ನ ಸೇರಿಸಿ ಬಿಡ್ತೀನಿ. ಇದಕ್ಕೆ ಒಣ ಅವರೆಕಾಳೆ ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ. ಅವರೆಕಾಳನ್ನ ನೆನೆಸಿಟ್ಕೊಂಡಿರೋ ಅಂಥದ್ದು. ಈಗ ಖಾರಕ್ಕೆ ಒಂದು ಈರುಳ್ಳಿ, ಒಂದು ಎರಡು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ, ಎರಡು ಟೊಮೊಟೊ, ತೆಂಗಿನ ತುರಿ ಅಥವಾ ತೆಂಗಿನ ಪೀಸಸ್ಸು, ಒಂದು ಚಮಚ ಖಾರದ ಪುಡಿ, 1.75 ಚಮಚ ಧನಿಯಾ ಪುಡಿ, ಒಂದು ಅರ್ಧ ಚಮಚ ಕಡಲೆ. ಮತ್ತಿಲ್ಲಿ ನಾನು ಯಾವುದೇ ಥರ ಮಸಾಲ ಸೇರಿಸ್ಕೊಂಡಿಲ್ಲ, ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ರುಬ್ಕೊಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಕುಕ್ಕರ್ಗೆ ನಾನು ಒಂದು 2ರಿಂದ 3 ಚಮಚ ಎಣ್ಣೆ, ಸಾಸಿವೆನ ಹಾಕ್ಕೊಂಡು ಹೆಚ್ಚಿಕೊಂಡಿರೋಂಥ ಒಂದು ಅರ್ಧ ಈರುಳ್ಳಿನ ಸೇರಿಸ್ಕೊಂಡು ನೆನೆಸಿರೋಂಥ ಅವರೆಕಾಳನ್ನ ಹಾಕ್ಕೊಳ್ತಾಯಿದ್ದೀನಿ. ಹಾಗೆ ಹೆಚ್ಚಿಕೊಂಡಿದ್ದಂಥ ಹಲಸಿನಕಾಯಿನ ಸೇರಿಸ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಇಷ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಖಾರದ ಪುಡಿ, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಉಪ್ಪು ಖಾರ ಹಲಸಿನಕಾಯಿ ಹಿಡಿಯೋವರೆಗೂ ನಾವು ಚೆನ್ನಾಗಿ ಇದನ್ನ ಕುದಿಸ್ಕೊಬೇಕಾಗುತ್ತೆ. ಹಲಸಿನಕಾಯಿ ಕಲ್ಲರು ಸಹ ಚೇಂಜ್ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಅದನ್ನ ಕುದಿಸ್ಕೊಬೇಕು. ಕೊತ್ತಂಬರಿ ಸೊಪ್ಪು ತೋರಿಸ್ತಿರಲಿಲ್ಲ, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನ ನಾನು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ರುಬ್ಬಿರೋಂಥ ಖಾರನ ಅದರಲ್ಲಿರೋಂಥ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಇದು ನಾನು ಯಾವುದೇ ಥರದ ರೋಸ್ಟ್ ಮಾಡಿ ಹಾಕ್ಕೊಂಡಿಲ್ಲ, ಎಲ್ಲ ಹಸಿದನ್ನೇ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ
ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ನಾವು ಇದಕ್ಕೆ ನಿಮಗೆ ಆ ನೀರಿನ ಹದ ಎಷ್ಟು ಬೇಕು, ತೆಳು ಬೇಕಾ ಅಥವಾ ಗಟ್ಟಿ ಬೇಕಾ ನೋಡ್ಕೊಂಡು ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂದು ಮೀಡಿಯಮಾಗಿ ಮಾಡ್ಕೊಂಡು, ತುಂಬ ಗಟ್ಟಿನ ತುಂಬ ತೆಳುನೂ ಇಲ್ಲ, ಒಂದು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ನೀವು ಉಪ್ಪು ಖಾರ ಕಮ್ಮಿ ಇದ್ದರೆ ಸೇರಿಸ್ಕೊಬೋದು. ನಾನು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಉಪ್ಪನ್ನ ಸೇರಿಸ್ಕೊಂಡೆ. ಒಂದು 3 ವಿಷಲ್ನ ಹಾಕಿಸ್ಕೊಂಡೆ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಬೇಕಾಗುತ್ತೆ, ಹಾಗಾಗಿ ಹುಣಸೆಹಣ್ಣು ಸಹ ನೆನೆಸಿಕೊಳ್ಳಿ. ನೋಡಿ, ಚೆನ್ನಾಗಿ ವಿಷಲ್ ಹಾಕಿತ್ತು. ಎಲ್ಲ ವಿಷಲ್ ಆರಿದ್ನ ತೆಗೆದು ಇನ್ನು ಒಲೆ ಮೇಲೆ ಮತ್ತೆ ಕುದಿಯೋಕೆ ಇಟ್ಟಿದ್ದೀನಿ. ಈಗ ಅದಕ್ಕೆ ನಾನು ಒಂದು 2ರಿಂದ 3 ಚಮಚ ಹುಣಸೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಕೆತ್ಕಾಯಿ ಅವರೆಕಾಳು ಸಾಂಬಾರು ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಅಂತ ಹೇಳ್ಬೋದು. ಆ ಉಪ್ಪು ಖಾರ ಆಗಿರ್ಬೋದು, ಹುಳಿ ಆಗಿರ್ಬೋದು, ಹಲಸಿನಕಾಯಿಗಂತೂ ಚೆನ್ನಾಗಿ ಹಿಡ್ದಿತ್ತು. ಈ ರೆಸಿಪಿನ ಒಂದು ಸತಿ ನೀವು ಖಂಡಿತ ಟ್ರೈ ಮಾಡಲೇಬೇಕು. ನೀವು ಇದೇ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಅದೇ ಥರ ನನ್ನ ಚಾನಲ್ ಪ್ಲೀಸ್ ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends, thank you for watching. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ನಾವು ಕೈಯಾಗೆ ಹಿಚ್ಕಿದ ತಕ್ಷಣ ಎಲ್ಲ ಈ ಥರ ಪ್ರೆಸ್ ಆಗ್ತಾಯಿದೆ, ಅಷ್ಟು ಚೆನ್ನಾಗಿ ಬೆಂದಿದೆ. Thank you.